ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರ್ಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಸರ್ವರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ಎಂದಿನಂತೆ ಈ ರೀಡಿಂಗ್ ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ಈ ರೀಡಿಂಗ್ನ ನೀವು ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಈ ವಿಚಾರಗಳು ನಿಮಗೆ ಕನೆಕ್ಟ್ ಆಗ್ತವೆ. ಕೆಲವೊಂದು ವಿಚಾರಗಳು ಎಲ್ಲರಿಗೂ ರೆಸನೇಟ್ ಆಗೋದಿಲ್ಲ, ಯಾಕಂದರೆ ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗಾಗಿ ಯಾವ ವಿಚಾರ ನಿಮಗೆ ರೆಸನೇಟ್ ಆಗುತ್ತೋ ಅದನ್ನು ತಗೊಳ್ಳಿ, ಯಾವ ವಿಚಾರ ನಿಮಗೆ ರೆಸನೇಟ್ ಆಗೋದಿಲ್ಲ ಅದು ಇನ್ನೊಬ್ಬರಿಗೆ ರೆಸನೇಟ್ ಆಗಿರುತ್ತೆ ಸ್ನೇಹಿತರೆ. ಹಾಗೆ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ, ನಾನು ವೈಯಕ್ತಿಕ ರೀಡಿಂಗ್ ಮಾಡೋದಿಲ್ಲ ಮತ್ತು ಹಣ ತಗೊಂಡು ಕೂಡ ನಾನು ರೀಡಿಂಗ್ ಮಾಡೋದಿಲ್ಲ ಸ್ನೇಹಿತರೆ. ಹಾಗಾದರೆ ಮುಂದಿನ ದಿನಗಳ ಬದಲಾವಣೆ ಯಾವ ರೀತಿ ಆಗಬೇಕು ಅಂತ ಹೇಳಿ ನೀವು ಬಯಸ್ತಾ ಇದ್ದೀರೋ ಅದಕ್ಕೆ ತಕ್ಕ ಹಾಗೆ ಗುರುವು ಯಾವ ರೀತಿಯ ಒಂದು ಸೂಚನೆಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ ಅಂದರೆ, ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಯಾವ ರೀತಿ ಒಂದು ಬದಲಾವಣೆ ಬೇಕು ಅಂಥೇಳಿ ಆ ಗುರುವಿನಲ್ಲಿ ಒಂದು ದೈವಶಕ್ತಿಯ ಮೊರೆ ಹೋಗಿದ್ದೀರಲ್ಲ ಈ ಸಂದರ್ಭದಲ್ಲಿ, ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಪರಿವರ್ತನೆಗಳು ಶುರುವಾಗಿವೆ ಆಗಲಿಕ್ಕೆ ಅನ್ನೋ ರೀತಿಲಿ ಇಲ್ಲಿ ಮೊದಲನೇದಾಗಿ ಸೂಚನೆ ಸಿಗ್ತಾ ಇದೆ. ಅದು ಮೊದಲಿಗೆ ನಿಮ್ಮ ಆತ್ಮಸಾಕ್ಷಿಗೆ ತಿಳಿಯುತ್ತೆ. ಅಂದರೆ ನಿಮ್ಮ ಮೂಲಕವೇ ನೀವು ಯಾವ ವಿಚಾರದಲ್ಲಿ ಪರಿವರ್ತನೆ ಬೇಕು ಅಂತೇಳಿ ಬಯಸ್ತಾ ಇದ್ದೀರಲ್ಲ ಅದರಲ್ಲಿ ಪರಿವರ್ತನೆ ಆಗತ್ತೆ ಅನ್ನೋ ರೀತಿಲಿ. ಅಂದರೆ ಅದಕ್ಕೆ ಮೂಲ ನೀವೇ ಆಗಿದ್ದೀರ. ಮೊದಲು ನಿಮ್ಮ ಮನಸ್ಸಲ್ಲೇ ಕೆಲವು ಪರಿವರ್ತನೆಯ ಬೀಜಗಳು ಬಿತ್ತುತ್ತವೆ. ನಂತರ ತದನಂತರ ನೀವು ಯಾವ ವಿಚಾರದಲ್ಲಿ ಕೆಲವು ಪರಿವರ್ತನೆಗಳು ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಲ್ಲ ಅದರಲ್ಲಿ ನಿಮಗೆ ಹಿತಕರವಾದ ಒಂದು ಪರಿವರ್ತನೆ ಸಿಗತ್ತೆ. ಹಾಗೆ ಕೆಲವು ಸತ್ಯಗಳು ಕೂಡ ಅರ್ಥವಾಗತ್ತೆ. ಇದರಿಂದ ನೀವು ಕೆಲವು ವಿಚಾರಗಳಲ್ಲಿ ಬಹಳ ಸೂಕ್ಷ್ಮವಾಗಿ ಅಲ್ಲಿರುವ ಪರಿಸ್ಥಿತಿಗಳನ್ನು ಹಾಗೆ ಕೆಲವು ಜನರನ್ನು ಎದುರಿಸಿ ಅಲ್ಲಿ ಕೆಲವು ವಿಚಾರಗಳಲ್ಲಿ ಪರಿವರ್ತನೆಯನ್ನು ತಗೊಂಡು ಜಯವನ್ನು ಗಳಿಸ್ತೀರಾ. ಅಷ್ಟೊಂದು ಕ್ಷಮತೆ ಈ ಸಮಯದಲ್ಲಿ ನಿಮ್ಮಲ್ಲಿದೆ. ನೀವು ಯಾರಿಗೋಸ್ಕರ ಒಂದು ಆರೋಗ್ಯ ಸುಧಾರಣೆ ಆಗಲಿ ಅಂತೇಳಿ ಈ ಸಮಯದಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರಲ್ಲ, ಖಂಡಿತವಾಗಿಯೂ ನಿಮ್ಮ ಪ್ರಾರ್ಥನೆ ದೃಢವಾದ ವಿಶ್ವಾಸದಿಂದ ಕೂಡಿದೆ. ಅಂದರೆ ನೀವು ಒಂದು ಧರ್ಮದಲ್ಲಿ ಈಗ ವಾಸಿಸ್ತಾ ಇದ್ದೀರಾ, ಅಂದರೆ ಒಂದು ಧರ್ಮದ ಯೋಜನೆ ನಿಮ್ಮ ಮನಸ್ಸಲ್ಲಿದೆ. ಅಂದರೆ ಆ ಧರ್ಮವನ್ನು ನಾನು ರಕ್ಷಿಸಬೇಕು ಅಂದರೆ ಯಾವ ರೀತಿ ಅಂದರೆ ನೀವು ಸತ್ಯದ ದಾರಿಯನ್ನು ಈ ಸಮಯದಲ್ಲಿ ಬಹಳವಾಗಿ ನಂಬ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಕರ್ಮಗಳ ಉದ್ದೇಶವನ್ನು ಬದಲಾಯಿಸ್ಕೊಂಡಿರೋದ್ರಿಂದ ನೀವು ಮಾಡ್ತಾ ಇರುವ ಪ್ರತಿ ಪ್ರಾರ್ಥನೆಗೂ ಫಲ ಸಿಗುತ್ತೆ ಅನ್ನೋ ರೀತಿಲಿ ಈ ಸಮಯ ತಿಳಿಸ್ತಾ ಇದೆ. ಅಂದರೆ ಈ ಸಮಯದ ನಿಮ್ಮ ಕರ್ಮದ ಉದ್ದೇಶಗಳೇ ನಿಮ್ಮ ಒಂದು ಮುಂದಿನ ಜೀವನ ಆಗಿರ್ಬೋದು, ಹಾಗೆ ಭವಿಷ್ಯದ ಒಂದು ರೂಪವನ್ನು ಬದಲಾಯಿಸ್ತಾ ಇದೆ ಅನ್ನೋ ರೀತಿಲಿ. ಹಾಗೆ ನೀವು ಯಾರಿಗೋಸ್ಕರ ಒಂದು ಪ್ರಾರ್ಥನೆ ಮಾಡ್ತಾ ಇದ್ದೀರೋ ದೃಢ ವಿಶ್ವಾಸದಿಂದ, ಅದಕ್ಕೆ ನಿಮಗೆ ಫಲ ಸಿಗುತ್ತೆ, ಆದಷ್ಟು ಬೇಗನೆ ಫಲ ಸಿಗುತ್ತೆ. ಅದರ ಮೂಲಕ ಬಾಬಾ ನಿಮ್ಮ ಪ್ರಾರ್ಥನೆಯನ್ನು ನಾನು ಸ್ವೀಕಾರ ಮಾಡಿದ್ದೇನೆ. ಹಾಗೆ ನಿಮ್ಮ ಒಂದು ಸೇವೆ, ದಯೆ, ಕರುಣೆ, ಪ್ರೇಮದ ಭಾವಕ್ಕೆ ಸಂಪೂರ್ಣವಾಗಿ ಪ್ರತಿಸ್ಪಂದಿಸ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಗುರುವಿನ ಆರಾಧನೆ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತ ಅಂದರೆ ನಿಮ್ಮ ಧರ್ಮದ ಹಾದಿಯೇ ನಿಮ್ಮನ್ನು ರಕ್ಷಿಸ್ತಾ ಹೋಗುತ್ತೆ. ನೀವು ಇಡುವ ಪ್ರತಿಯೊಂದು ಹೆಜ್ಜೆಯ ಜೊತೆ ಬಾಬಾ ಈ ಸಮಯದಲ್ಲಿ ನೆರಳಿನಂತೆ ನಿಮ್ಮನ್ನು ಹಿಂಬಾಲಿಸ್ತಾ ಇದ್ದಾರೆ. ಹಾಗಾಗಿ ನಿಮ್ಮಿಂದ ಆದಷ್ಟು ಒಳ್ಳೆಯ ಕಾರ್ಯಗಳಾಗ್ತವೆ. ನಿಮ್ಮ ಪ್ರತಿಯೊಂದು ಯೋಜನೆಗಳಿಗೆ ಗುರುವು ಪ್ರತಿಸ್ಪಂದಿಸ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಯೋಜನೆಗಳು ಯಾವ ರೀತಿಯ ದಡವನ್ನು ಸೇರಬೇಕು, ಹೇಗೆ ಸೇರಬೇಕು, ಯಾವ ರೀತಿ ಅದಕ್ಕೆ ಸಹಾಯ ಸಿಗಬೇಕು, ಅಂದರೆ ಬಲ ಸಿಗಬೇಕು, ಎಲ್ಲದರ ಯೋಜನೆಯನ್ನು ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ನೀವೇನು ಅಂದ್ಕೊಂಡಿದ್ದೀರಲ್ಲ ಆ ದಡವನ್ನು ಬಾಬಾ ಸೇರಿಸ್ತಾರೆ. ನೀವಿಟ್ಟ ನಂಬಿಕೆ ಯಾವತ್ತಿಗೂ ಸುಳ್ಳಾಗೋದಿಲ್ಲ, ಹಾಗೆ ನೀವು ಪಡ್ತಾ ಇರುವ ಶ್ರಮ ಕೂಡ ವ್ಯರ್ಥ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ಸೂಚನೆ ಸಿಗ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ಗುರುವಿನ ಬಲ ಸಂಪೂರ್ಣವಾಗಿ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ತಾ ಇದೆ. ನೀವು ಎಷ್ಟು ವಿಶ್ವಾಸದಿಂದ ನಿಮ್ಮ ಒಂದು ಯೋಜನೆಯನ್ನು ನಂಬ್ತಿರೋ ಹಾಗೆ ಅದನ್ನು ಒಂದು ದಡವನ್ನು ಸೇರಿಸಬೇಕು ಅಂತ ಒಂದು ಒಳ್ಳೆಯ ಉದ್ದೇಶದಿಂದ ನೀವು ಮುಂದೆ ಸಾಗ್ತಾ ಇದ್ದೀರಲ್ಲ, ಅದಕ್ಕೆ ಗುರುವಿನ ಒಂದು ಮಾರ್ಗದರ್ಶನ ಸಿಗ್ತಾ ಇದೆ, ಹಾಗೆ ಬಲ ಸಿಗ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಅದನ್ನು ತಲುಪ್ತೀರಾ, ಅಂದರೆ ನಿಮ್ಮ ಯೋಜನೆ ಫಲಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ ಈ ಸಮಯದ ಎನರ್ಜಿ ಪ್ರಕಾರ. ಹಾಗೆ ಇಲ್ಲಿ ಒಂದು ಶ್ರದ್ಧೆ, ಅಂದರೆ ನಿಮ್ಮ ಒಂದು ಶ್ರದ್ಧೆ ಇದೆಯಲ್ಲ, ಅದು ಈ ಸಮಯದಲ್ಲಿ ಬಹಳ ನಿಮ್ಮ ಜೀವನದಲ್ಲಿ ಪರಿಣಾಮಕಾರಿಯಾದ ಫಲವನ್ನು ನಿಮಗೆ ತಂದುಕೊಡ್ಲಿಕ್ಕೆ ಶುರು ಮಾಡ್ತಾ ಇದೆ. ಹಾಗಾಗಿ ಅಂದರೆ ನೀವು ಎಷ್ಟು ಶ್ರದ್ಧೆ ಇಟ್ಟು ಗುರುವಿನಲ್ಲಿ ಶರಣಾಗಿದ್ದೀರೋ ಅದಕ್ಕೆ ಪ್ರತಿಫಲವೆಂಬಂತೆ ನಿಮ್ಮ ಜೀವನದಲ್ಲಿ ಅಂಥದ್ದೇ ಅನುಭವಗಳನ್ನು ಈ ಸಮಯದಲ್ಲಿ ನೀವು ಅನುಭವಿಸ್ತಾ ಇದ್ದೀರಾ. ಇನ್ನು ಮುಂದೆ ಚಮತ್ಕಾರಗಳ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಒಂದು ಬದಲಾವಣೆಗಳು ಎದುರಾಗ್ತವೆ. ಇದರಿಂದ ನೀವು ಚಕಿತರಾಗ್ತೀರಾ, ಅಂದರೆ ಆಶ್ಚರ್ಯಕರವಾದ ರೀತಿಯಲ್ಲಿ ನೀವು ಯೋಚಿಸ್ತೀರಾ. ಅಂದರೆ ಯಾವ ರೀತಿ ಅಂದರೆ, ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಬೇಗ ನನ್ನ ಕನಸುಗಳು ಇಚ್ಛೆಗಳು ಈಡೇರ್ತವೆ ಅಂತ ಹೇಳಿ. ನಾನು ಈ ರೀತಿಯಾಗಿ ಪರಿವರ್ತನೆಯನ್ನು ನನ್ನ ಮಕ್ಕಳಲ್ಲಾಗಿರ್ಬೋದು, ನನ್ನ ಕುಟುಂಬದಲ್ಲಾಗಿರ್ಬೋದು ಕಾಣ್ತೀನಿ ಅಂತ ಹೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ. ಈ ರೀತಿಯ ಒಂದು ಅಬಂಡನ್ಸ್ ಅಂದರೆ ಸಮೃದ್ಧಿ ನನ್ನ ಯೋಗದಲ್ಲಿದೆ ಅನ್ನೋದನ್ನೇ ನಾನು ಮರೆತುಬಿಟ್ಟಿದ್ದೆ. ಅದನ್ನು ನನಗೆ ಗುರುವು ನೆನಪು ಮಾಡಿಕೊಟ್ರು. ಅಂದರೆ ಅವರ ಶರಣದಲ್ಲಿ ತಗೊಂಡು ನನ್ನನ್ನು ಬಲವಾಗಿಸಿದರು, ನನ್ನ ಭರವಸೆಗಳನ್ನು ಜೀವಂತವಾಗಿಸಿದರು. ಅದರಿಂದ ನಾನು ನನ್ನ ಜೀವನದಲ್ಲಿ ಮುನ್ನಡೆಯಲು ಕಲಿತೆ. ಅಂದರೆ ಇನ್ನೂ ಭರವಸೆಯಿಂದ, ಅಂದರೆ ನಾನು ಕುಗ್ಗಿ ಹೋಗ್ಬಿಟ್ಟಿದ್ದೆ ಕೆಲವು ಸಂದರ್ಭದಲ್ಲಿ, ನನ್ನಿಂದ ಮುಂದೆ ಏನೂ ಆಗೋದೇ ಇಲ್ಲ ಅನ್ನೋ ರೀತಿಲಿ ನಾನು ಕುಗ್ಗಿ ಹೋಗ್ಬಿಟ್ಟಿದ್ದೆ. ಆದರೆ ಬಾಬಾ ನನ್ನ ಜೀವನದಲ್ಲಿ ಪ್ರವೇಶ ಮಾಡಿದ ಮೇಲೆ ನನ್ನ ಜೀವನ ಯಾವ ರೀತಿ ಬದಲಾಗಿದೆ ಅಂದರೆ ಅದನ್ನು ನಾನು ಹೇಳೋಕ್ಕೆ ಆಗೋದಿಲ್ಲ. ಈ ರೀತಿಯೂ ಕೂಡ ನನ್ನ ಜೀವನ ಆಗತ್ತೆ ಅಂತೇಳಿ ನಾನು ಅಂದ್ಕೊಂಡಿರಲಿಲ್ಲ. ಅಷ್ಟರ ಮಟ್ಟಿಗೆ ಬಾಬಾ ನನ್ನ ಜೀವನದಲ್ಲಿ ಬಂದ ಮೇಲೆ ನಾನು ಒಂದು ಪರಿವರ್ತನೆಯನ್ನು ಕಂಡುಕೊಂಡಿದ್ದೀನಿ, ಅಭಿವೃದ್ಧಿಯನ್ನು ಕಂಡುಕೊಂಡಿದ್ದೀನಿ, ಹಾಗೆ ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಅರ್ಥ ಮಾಡ್ಕೊಂಡಿದ್ದೀನಿ. ಆ ಕರ್ಮವೇ ನನ್ನನ್ನು ಈ ಸಮಯದಲ್ಲಿ ರಕ್ಷಣೆ ಮಾಡ್ತಾ ಇರಬಹುದಾ ಅನ್ನೋ ಅಷ್ಟು ಆಶ್ಚರ್ಯ ಪಡ್ತೀರಾ ಅನ್ನೋ ರೀತಿಲಿ. ಅಂದರೆ ಚಮತ್ಕಾರವೇ ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಆಗತ್ತೆ. ಮುಂದಿನ ದಿನಗಳಲ್ಲೂ ಕೂಡ ನೀವು ಅದರದ್ದೇ ಆದ ರೀತಿಯಲ್ಲಿ ಒಂದು ಪ್ರತಿಫಲವನ್ನು ಅನುಭವಿಸ್ತೀರಾ. ಅಂದರೆ ಎಷ್ಟು ದೃಢವಾದ ವಿಶ್ವಾಸವಿಟ್ಟು ಇನ್ನು ಹೆಚ್ಚಿನ ಮಟ್ಟದಲ್ಲಿ ಗುರುವಿನ ಪಾದಗಳಲ್ಲಿ ನೀವು ಶರಣಾಗ್ತಾ ಹೋಗ್ತೀರೋ, ಅಂದರೆ ಆಧ್ಯಾತ್ಮಿಕ ಪಯಣದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ತಾ ಹೋಗ್ತೀರೋ, ಅಷ್ಟೇ ಆಧ್ಯಾತ್ಮಿಕ ಖಾತೆಯಲ್ಲಿ ನಿಮ್ಮ ಪುಣ್ಯ ಜಮಾ ಆಗುವ ರೀತಿ ಬಾಬಾ ನಿಮ್ಮನ್ನು ಗೈಡ್ ಮಾಡ್ತಾರೆ, ಅಂದರೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಆ ದಿಕ್ಕಿಗೆ ಈಗಾಗಲೇ ನಿಮ್ಮ ಒಂದು ಪಯಣ ಶುರುವಾಗಿದೆ. ಅಂದರೆ ಒಂದು ಸೋಲ್ ಎನರ್ಜಿಗಳ ಮೂಲಕ ನಿಮ್ಮನ್ನು ಸಮೃದ್ಧವಾಗ್ತಾ ಇದ್ದಾರೆ. ಹಾಗೆ ಕೆಲವು ಜನರಿಂದ ನಿಮಗೆ ಸಹಾಯ ಸಿಗತ್ತೆ ಅನ್ನೋ ರೀತಿಲಿ, ಅಂದರೆ ಕೆಲವರಿಂದ ನಿಮಗೆ ಆದಷ್ಟು ಬೇಗನೆ ಸಹಾಯ ಸಿಗತ್ತೆ. ಅಂದರೆ ನೀವು ಬಾಬಾರವರಲ್ಲಿ ಇಟ್ಟ ವಿಶ್ವಾಸ ಈ ರೀತಿಯಾಗಿ ಪರಿವರ್ತನೆ ಹೊಂದುತ್ತೆ. ಬಾಬಾರವರೇ ನೇರವಾಗಿ ಬರೋದಿಲ್ಲ, ಅಂಥ ಸೋಲ್ ಎನರ್ಜಿಗಳನ್ನು ನಿಮ್ಮ ಬಳಿ ಕಳಿಸ್ತಾರೆ ನಿಮಗೆ ಸಹಾಯ ಮಾಡಲಿಕ್ಕೆ ಅನ್ನೋ ರೀತಿಲಿ. ಅಂದರೆ ನೀವು ಗುರುವನ್ನು ನಂಬಿ ನಡೀತಾ ಇದ್ದೀರಾ ಅಂದರೆ ಎಲ್ಲ ರೀತಿಯಲ್ಲೂ ನಿಮ್ಮ ಜೀವನದ ಭವಿಷ್ಯದ ಜವಾಬ್ದಾರಿಯ ಭಾರವನ್ನು ಅವರು ಭರಿಸಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ನೀವು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿದ ವಿಚಾರಗಳಲ್ಲಿ ಉತ್ತಮವಾದ ಬದಲಾವಣೆಯ ಜೊತೆಗೆ ಉತ್ತಮವಾದ ಫಲಿತಾಂಶವನ್ನು ಪಡ್ಕೊಳ್ತೀರಾ. ಈಗಾಗಲೇ ತುಂಬ ಜನ ಖುಷಿಯಾಗಿದ್ದೀರಾ ಬಾಬಾರವರ ಶರಣದಲ್ಲಿ ನಿಮ್ಮ ಜೀವನ ವ್ಯತೀತ ಮಾಡ್ತಾ ಇರೋದಕ್ಕೆ, ಅಂದರೆ ಪರಿವರ್ತನೆ ಕಂಡುಕೊಂಡಿದ್ದೀರಾ, ಅದಕ್ಕೆ ತಕ್ಕ ಹಾಗೆ ಬಹಳನೇ ಬದಲಾವಣೆಯನ್ನು ಹೊಂದಿದ್ದೀರಾ. ನಿಮಗೆ ನೀವೇ ಆಶ್ಚರ್ಯ ಪಡುವಷ್ಟು ನೀವು ಬದಲಾವಣೆಯತ್ತ ಈಗ ಹೆಜ್ಜೆಯನ್ನು ಇಟ್ಟಿದ್ದೀರಾ. ಅದರ ಬಗ್ಗೆನೇ ನೀವು ಯೋಚಿಸ್ತಾನೂ ಕೂಡ ಇದ್ದೀರಾ. ಅಂದರೆ ನಾನು ಇಷ್ಟೊಂದು ಪರಿವರ್ತನೆ ಆಗ್ತೀನಿ ಅಂತೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ, ಗುರುವು ನನ್ನನ್ನು ಎಲ್ಲ ರೀತಿಯಲ್ಲೂ ಬದಲಾಯಿಸಿದ್ದಾರೆ ಅಂದರೆ ಖಂಡಿತ ನನ್ನ ಯೋಜನೆಯಂತೆ ನನ್ನ ನಾನು ಬಯಸಿದ ದಡವನ್ನು ಸೇರಿಸಿ ಸೇರಿಸ್ತಾರೆ ಅನ್ನುವ ವಿಶ್ವಾಸ ನಿಮ್ಮನ್ನು ಖಂಡಿತವಾಗಿಯೂ ಉತ್ತಮವಾದ ವಿಶೇಷವಾದ ಸ್ಥಾನಮಾನಗಳ ಜೊತೆಗೆ ಉತ್ತಮವಾದ ಒಂದು ವಿಶೇಷವಾದ ವ್ಯಕ್ತಿಯನ್ನಾಗಿಸಿ ಅದಕ್ಕೆ ಸಿಗಬೇಕಾದ ಗೌರವ ಸ್ಥಾನಮಾನಗಳನ್ನು ಸಿಗುವಂತೆ ಮಾಡ್ತದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನೀವು ಯಾವುದನ್ನು ಅತಿ ಹೆಚ್ಚು ಯೋಚಿಸ್ತೀರೋ ಯೋಜಿಸ್ತೀರೋ ಅದು ನಿಮ್ಮ ಪಾಲಾಗತ್ತೆ, ವಶವಾಗತ್ತೆ. ಅದೇ ರೀತಿ ಊರ್ಜೆಗಳು ನಿಮ್ಮ ಸಂಪರ್ಕಕ್ಕೆ ನೇರವಾಗಿ ಬರ್ತಾ ಹೋಗ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಕೂಡ ರೆಸನೇಟ್ ಆಗ್ತಾ ಇದೆ. ಈ ಸಮಯದ ಒಂದು ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಸಲ್ಲಿ ಒಂದು ತಾಯಿ ಆಗುವ ಆಸೆ, ಇಲ್ಲ ಒಂದು ಕೆಲಸದ ಉದ್ದೇಶ, ಹಾಗೆ ಒಂದು ವಿವಾಹದ ಉದ್ದೇಶ, ಅಂದರೆ ಒಂದು ಒಳ್ಳೆಯ ಉತ್ತಮ ಜೀವನ ಸಂಗಾತಿ ಬೇಕು ಅನ್ನುವ ಉದ್ದೇಶ ಆಗಿರ್ಬೋದು, ಹಾಗೆ ಒಂದು ಪ್ರೇಮದ ವಿಚಾರವೇ ಆಗಿರಬಹುದು, ಇಲ್ಲವೇ ಇನ್ಯಾವುದೇ ರೀತಿ ಒಂದು ಆರೋಗ್ಯದ ವಿಚಾರದಲ್ಲಿ ಪರಿವರ್ತನೆ ಬೇಕು ಅನ್ನುವ ವಿಚಾರದಲ್ಲಿ ಈ ಸಮಯದಲ್ಲಿ ನಿಮಗೆ ಬಾಬಾ ಯಾವ ರೀತಿಯ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ ಈ ಸಮಯದ ಎನರ್ಜಿಯ ಪ್ರಕಾರ, ಅಂದರೆ ನಿಮ್ಮ ಮನಸ್ಸಲ್ಲಿ ಯಾವ ರೀತಿ ಒಂದು ವಿಶ್ವಾಸವನ್ನು ಇಟ್ಟು ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ತಕ್ಕ ಹಾಗೆ ಇಲ್ಲಿ ಯಾವ ರೀತಿಯ ಉತ್ತರ ಸಿಗ್ತಾ ಇದೆ ನೀವು ನಂಬಿದ ದೈವಶಕ್ತಿಯಿಂದ, ಗುರುಶಕ್ತಿಯಿಂದ, ಹಾಗೆ ನಿಮ್ಮ ಸುತ್ತಮುತ್ತ ಇರುವ ಒಂದು ಪ್ರಕೃತಿಯ ಅಂದರೆ ಈ ಪಂಚಭೂತಗಳ ಶಕ್ತಿಯು ಕೂಡ ನಿಮಗೆ ಈ ಸಮಯದಲ್ಲಿ ಪ್ರತಿಸ್ಪಂದಿಸ್ತಾ ಇದೆ. ಹಾಗಾಗಿ ಇಲ್ಲಿ ಯಾವ ರೀತಿಯ ನಿಮ್ಮ ಮನಸ್ಸಿನ ಇಚ್ಛೆಗಳು ಪೂರ್ಣವಾಗ್ತವೆ ಅನ್ನೋದಕ್ಕೆ ಒಂದು ಸೂಚನೆ ಸಿಗ್ತಾ ಇದೆ. ಅದು ಕೂಡ ಆದಷ್ಟು ಬೇಗನೆ ಅನ್ನೋದಕ್ಕೆ ಇಲ್ಲಿ ಯಾವ ರೀತಿಯ ಒಂದು ಮೆಸೇಜ್ ಈ ಸಮಯದಲ್ಲಿ ಸಿಗ್ತಾ ಇದೆ ಅಂದರೆ, ಕೆಲವು ಪ್ರೇಮದ ವಿಚಾರದಲ್ಲಿ ಒಂದು ಬಿರುಕು ಮೂಡಿದೆ ಅಂದರೆ ಯಾರೋ ಮಧ್ಯಪ್ರವೇಶ ಮಾಡಿದ್ದಾರೆ, ಹಾಗಾಗಿ ನೀವು ಪ್ರೀತಿಸಿದವರು ನಿಮ್ಮಿಂದ ಏನೋ ಸ್ವಲ್ಪ ದೂರ ಆಗಿದ್ದಾರೆ ಅಂತೇಳಿ ಈ ಸಮಯದಲ್ಲಿ ನೀವು ಒಂದು ಪ್ರಾರ್ಥನೆಯನ್ನು ಇಟ್ಟಿದ್ದೀರಾ, ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಅದರಲ್ಲಿ ತಿರುವು ಸಿಗುತ್ತೆ. ಯಾವ ರೀತಿ ಅಂದರೆ ಅವರೇ ಬಂದು ನಿಮ್ಮ ಹತ್ರ ಕ್ಷಮೆಯನ್ನು ಯಾಚಿಸ್ಬೋದು, ಅಂದರೆ ಅವರ ತಪ್ಪಿನ ಅರಿವಾಗಿ ಒಟ್ಟಾರೆಯಾಗಿ ನೀವು ಇಚ್ಛಿಸಿದಂತೆ ಅಲ್ಲಿ ಒಂದು ಸಮಯ ಸಂದರ್ಭ ಬದಲಾಗತ್ತೆ. ಯಾಕಂದರೆ ನಿಮ್ಮ ಒಂದು ನೋಡುವ ದೃಷ್ಟಿಕೋನ ಇದೆಯಲ್ಲ ತುಂಬ ಒಳ್ಳೆಯದಿದೆ, ಹಾಗೆ ನಿಮ್ಮ ಉದ್ದೇಶವೂ ಕೂಡ ಒಳ್ಳೆಯದಿದೆ. ನೀವು ಅವರಿಂದ ಪ್ರೀತಿಯನ್ನು ಬಯಸ್ತಾ ಇದ್ದೀರಾ, ಅದನ್ನು ಕೂಡ ನೀವು ಕೊಟ್ಟಿದ್ದೀರಾ ಅವರಿಗೆ ಅಷ್ಟೇ ಪ್ರಾಮಾಣಿಕವಾಗಿ. ಹಾಗಾಗಿ ಇಲ್ಲಿ ನಿಮ್ಮನ್ನು ಗೆಲ್ಲಿಸುವ ಪ್ರಯತ್ನ ಮಾಡ್ತಾ ಇದೆ ನಿಮ್ಮ ಈಗಿನ ಒಂದು ಎನರ್ಜಿ, ಅಂದರೆ ನಿಮ್ಮ ಸುತ್ತಮುತ್ತ ಇರುವ ಒಂದು ಎನರ್ಜಿ, ಆ ರೀತಿಯ ಒಂದು ಸಕಾರಾತ್ಮಕ ಎನರ್ಜಿ ಈ ಸಮಯದಲ್ಲಿ ನಿಮ್ಮದಾಗಿದೆ. ಹಾಗಾಗಿ ಪ್ರೀತಿಯ ವಿಚಾರದಲ್ಲಿ ನೀವು ಸುಧಾರಣೆಯನ್ನು ಕಂಡುಕೊಳ್ತೀರಾ. ಹಾಗೆ ನೀವು ಇಷ್ಟಪಟ್ಟಂತೆ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಒಂದು ತಿರುವು ಸಿಗತ್ತೆ. ನೀವು ನಂಬಿಕೆ ಇಡಿ, ಹಾಗೆ ಪ್ರಾಮಾಣಿಕ ಪ್ರಯತ್ನ ಪಡಿ.
ನಿಮ್ಮ ವಿಚಾರದಲ್ಲಿ ನಿಮಗೆ ಇರುವ ಪ್ರೀತಿಯ ಮೇಲಿನ ನಿಷ್ಠೆ ನಿಮ್ಮನ್ನು ಉಳಿಸುತ್ತೆ. ಈ ರೀತಿಯ ಒಂದು ಸಂತೋಷದ ಒಂದು ಬದಲಾವಣೆಯ ಮುನ್ಸೂಚನೆಯಾಗಿ ನೀವು ಪ್ರಕೃತಿಯಿಂದ ಕೆಲವು ಸೂಚನೆಗಳನ್ನು ಗಮನಿಸ್ತೀರಾ. ಅಂದರೆ ಯಾವ ರೀತಿ ಅಂದರೆ, ಈ ನೀವು ಎಲ್ಲೋ ಹೋಗ್ತಾ ಇರ್ತೀರ, ಅಲ್ಲಿ ಒಂದು ನಿಮಗೆ ಫೆದರ್ ಸಿಗತ್ತೆ. ಅದು ತುಂಬ ಅತ್ಯಾಕರ್ಷಕವಾಗಿರುತ್ತೆ. ಅದನ್ನು ನೋಡಿದ ತಕ್ಷಣ ಅದನ್ನು ತಗೊಳ್ಬೇಕು ಅಂತ ಅನಿಸುತ್ತೆ, ಅದನ್ನು ಮುಟ್ತೀರಾ, ತಗೊಳ್ತೀರಾ. ಈ ರೀತಿಯಾಗಿ ಆ ಪ್ರಕೃತಿ ನಿಮಗೆ ಕಮ್ಯುನಿಕೇಟ್ ಆಗುತ್ತೆ. ಒಟ್ಟಾರೆಯಾಗಿ ನಿಮಗೆ ಶುಭ ಸೂಚನೆಯನ್ನು ಕೊಡುತ್ತೆ. ಹಾಗೆ ನಿಮಗೆ ಒಂದು ಏಂಜಲ್ಸ್ ನಂಬರ್ ಕಾಣೋದು, ಪದೇ ಪದೇ ಅದೇ ನಂಬರು ನಿಮಗೆ ನೋಡಬೇಕಾದ್ರೆಲ್ಲ ಕಾಣ್ತಾ ಇರುತ್ತೆ. ಈ ರೀತಿಯಾಗಿ ಆ ವಿಶ್ವ ಈ ರೀತಿಯಾಗಿ ನಿಮಗೊಂದು ಸಂಕೇತ ಕೊಡುತ್ತೆ. ಅಂದರೆ ನಿನ್ನ ಇಚ್ಛೆಗಳನ್ನು ನಾನು ಸ್ವೀಕಾರ ಮಾಡಿದ್ದೀನಿ, ಅದನ್ನು ನಾನು ನೆರವೇರಿಸ್ಕೊಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಸೂಚನೆ ಕೂಡ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೆಟ್ ಆಗ್ತಾ ಇದೆ. ಹಾಗೆ ಇಲ್ಲಿ ಯಾರೆಲ್ಲ ಒಂದು ಸಚ್ಚರಿತ್ರೆ ಪಾರಾಯಣವನ್ನು ಈ ಸಮಯದಲ್ಲಿ ಮಾಡ್ತಾ ಇದ್ದೀರಲ್ಲ, ಒಂದು ಉದ್ದೇಶವನ್ನು ಇಟ್ಕೊಂಡು, ಖಂಡಿತ ಬಾಬಾರವರ ಒಂದು ಪವಿತ್ರವಾದ ಉಪಸ್ಥಿತಿ ಸಾಯಿ ಸಚ್ಚರಿತ್ರೆ ಪಾರಾಯಣವಾಗಿದೆ. ಹಾಗಾಗಿ ನಿಮ್ಮಲ್ಲಿರುವ ಕೆಲವು ದೋಷಗಳನ್ನು ಅವರು ಅದರ ಮೂಲಕವೇ ಹೀಲ್ ಮಾಡ್ತಾರೆ. ಹಾಗೆ ನಿಮ್ಮ ಇಚ್ಛೆಗಳನ್ನು ಪೂರ್ಣಗೊಳಿಸ್ಕೊಳ್ಳೋಕ್ಕೆ ನಿಮಗೆ ಸಹಾಯ ಮಾಡ್ತಾರೆ. ಹಾಗೆ ನಿಮ್ಮ ಅನಾರೋಗ್ಯದ ಸಮಸ್ಯೆ ಕೂಡ ಆದಷ್ಟು ಬೇಗನೆ ದೂರವಾಗುತ್ತೆ. ನೀವು ಅಂದ್ಕೊಂಡಿರುವ ಕೆಲಸಗಳಲ್ಲಿ ಏನು ವಿಳಂಬ ಆಗ್ತಾ ಇತ್ತು, ಅಡ್ಡಿ ಆತಂಕಗಳಾಗ್ತಾ ಇದ್ವಲ್ಲ, ಅವೆಲ್ಲವೂ ನಿವಾರಣೆ ಆಗ್ತವೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಶುಭ ಸಂಕೇತದ ಮುನ್ಸೂಚನೆ ಸಿಗ್ತಾ ಇದೆ. ಹಾಗಾಗಿ ನೀವು ಎಷ್ಟು ದೃಢವಾದ ವಿಶ್ವಾಸವಿಟ್ಟು ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡ್ತಾ ಇದ್ರಲ್ಲ, ಅದು ಖಂಡಿತವಾಗಿಯೂ ನಿಮ್ಮ ಮನೆಯ ವಾತಾವರಣವನ್ನು ಕೂಡ ಬದಲಾಯಿಸುತ್ತೆ. ಹಾಗೆ ನಿಮ್ಮ ಮಾನಸಿಕ ದೈಹಿಕ ಪರಿಸ್ಥಿತಿಗಳನ್ನು ಕೂಡ ಬದಲಾಯಿಸಿ ನಿಮಗೆ ಒಂದು ಉತ್ತಮವಾದ ಮಾರ್ಗದರ್ಶನವನ್ನು ನೀಡುತ್ತೆ. ಹಾಗೆ ನಿಮ್ಮಲ್ಲಿರುವ ಕೆಲವು ನೆಗೆಟಿವ್ ಎನರ್ಜಿಯನ್ನು ಹಾಗೆ ದೋಷಗಳನ್ನು ಹೀಲ್ ಕೂಡ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ನೀವು ಎಷ್ಟು ದೃಢ ವಿಶ್ವಾಸದಿಂದ ಸಾಯಿ ಸಚ್ಚರಿತ್ರೆಯನ್ನು ಪಾರಾಯಣ ಈ ಸಮಯದಲ್ಲಿ ಮಾಡ್ತಾ ಇದ್ರೋ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಪ್ರತಿಫಲಗಳು ನಿಮಗೆ ಬಂದು ಸೇರ್ತವೆ. ಒಟ್ಟಾರೆಯಾಗಿ ನೀವು ಹಿಂದಿನ ದಿನಗಳಲ್ಲಿ ಯಾವ ರೀತಿಯ ಒಂದು ಬೀಜವನ್ನು ಬಿತ್ತಿದಿರಲ್ಲ, ಒಂದು ಒಳ್ಳೆಯದಾಗಬೇಕು ಅಂತೇಳಿ ಒಂದು ಪ್ರಾರ್ಥನೆ ಮಾಡೋದಾಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಇನ್ಯಾವುದೇ ರೀತಿ ಒಂದು ದೇವಿಯ ಪೂಜೆ ಆಗಿರ್ಬೋದು, ಕುಲದೇವರ ಪೂಜೆ ಆಗಿರ್ಬೋದು, ಗ್ರಾಮ ದೇವತೆಗಳ ಪೂಜೆ ಆಗಿರ್ಬೋದು, ಈ ರೀತಿ ನೀವೇನು ಶುದ್ಧ ಮನಸ್ಸಿನಿಂದ ಒಂದು ಯಾಚನೆಯನ್ನು ಮಾಡಿದ್ದೀರಾ, ನಂಬಿಕೆ ಇಟ್ಟಿದ್ದೀರಾ ನೀವು. ಇಲ್ಲಿ ನನ್ನ ಜೀವನ ಏನಾದರೂ ಬದಲಾಗಬೇಕು ಅಂದರೆ ಅದು ಆ ಗುರುವಿನಿಂದ, ಆ ಭಗವಂತನಿಂದ ಮಾತ್ರ ಸಾಧ್ಯ ಅನ್ನೋ ರೀತಿಲಿ ಈ ಸಮಯದಲ್ಲಿ ನೀವು ದೃಢವಾದ ಒಂದು ವಿಶ್ವಾಸವಿಟ್ಟು ಯಾಚನೆ ಮಾಡಿದ್ರಿ. ಅಂದರೆ ಒಂದು ಪ್ರಾರ್ಥನೆ ಮಾಡಿದ್ರಿ, ಅದಕ್ಕೆ ತಕ್ಕ ಹಾಗೆ ಸಂಕಲ್ಪ, ಅಂದರೆ ನಿಮ್ಮ ಮನಸ್ಸಲ್ಲೇ ಒಂದು ದೃಢ ಸಂಕಲ್ಪ ಇತ್ತು. ಅಂದರೆ ನಾನು ಗುರುವಿನ ಮೊರೆ ಹೋಗಿದ್ದೀನಿ, ದೇವರ ಮೊರೆ ಹೋಗಿದ್ದೀನಿ, ಹಾಗಾಗಿ ಆ ದೇವರು ನನ್ನನ್ನು ಕೈ ಬಿಡೋದಿಲ್ಲ. ಯಾವ ರೀತಿ ಅಂದರೆ ನನ್ನ ಭಾಗ್ಯದಲ್ಲಿ ನನಗೇನಿಲ್ಲ ಅಲ್ಲ, ಅದನ್ನು ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ ನಿಜ, ಆದರೆ ನಂಗೆ ತಿಳಿದಿದೆ. ಆದರೆ ಈ ಸಮಯದಲ್ಲಿ ಒಂದು ವಾಸ್ತವ ನಿಜ ಸತ್ಯವನ್ನು ಕೂಡ ನೀವು ಅರ್ಥ ಮಾಡ್ಕೊಂಡಿದ್ದೀರ. ಅಂದರೆ ಗುರುವಿನ ಶರಣದಲ್ಲಿ ಹೋದರೆ ಏನು ಬೇಕಾದರೂ ಬದಲಾಗ್ಬೋದು. ಯಾಕಂದರೆ ಆ ಗುರುವಿನಲ್ಲಿ ಅಂಥ ಶಕ್ತಿ ಇದೆ. ಅಂದರೆ ನಮ್ಮ ಪಾಪಗಳ ಭಾರವನ್ನು ಭರಿಸಿ ನಮ್ಮನ್ನು ಈ ಭವಸಾಗರದಿಂದ ಪಾರ್ ಮಾಡ್ತಾರೆ ಅಂಥ ಶಕ್ತಿ ಆ ಗುರುವಿಗಿದೆ ಅನ್ನುವ ವಾಸ್ತವ ಸತ್ಯ ಈ ಸಮಯದಲ್ಲಿ ನಿಮಗೆ ಅರಿವಾಗಿರೋದ್ರಿಂದ ನೀವು ಗುರುವಿನಲ್ಲಿ ವಿಶ್ವಾಸವಿಟ್ಟು ಒಂದು ಪ್ರಾರ್ಥನೆಯನ್ನು ಮಾಡಿದಿರಾ, ಸೇವೆ ಮಾಡಿದಿರಾ, ಅಂದರೆ ಒಂದು ಒಳ್ಳೆಯ ಕರ್ಮದ ಬೀಜವನ್ನು ಬಿತ್ತಿದ್ದೀರಾ, ಅದರ ಫಲವನ್ನು ಮುಂದಿನ ದಿನಗಳಲ್ಲಿ ನೀವು ಅನುಭವಿಸ್ತೀರಾ. ಅಂದರೆ ತಾಯಿ ಆಗುವ ಭಾಗ್ಯ ಸಿಗುತ್ತೆ. ಹಾಗೆ ಒಳ್ಳೆಯ ಕೆಲಸವೂ ಕೂಡ ನಿಮಗೆ ಸಿಗುತ್ತೆ. ಹಾಗೆ ಕೆಲಸದ ಜಾಗದಲ್ಲಿರುವ ಬಿಕ್ಕಟ್ಟುಗಳು ದೂರವಾಗ್ತವೆ, ವೈಮನಸ್ಸು ದೂರವಾಗುತ್ತೆ, ಕೆಲವರ ವಿಚಾರದಲ್ಲಿ ಕೆಲವು ಸಂಬಂಧಗಳಲ್ಲಿ ಪರಿವರ್ತನೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗಾಗಿ ಅಂದರೆ ಇಲ್ಲಿ ಒಂದು ರೆಮಿಡಿ ಯಾವ ರೀತಿ ಅಂದರೆ ಪರಿಹಾರ ತಿಳಿಸ್ತಾ ಇದ್ದೀನಿ ಅಂದರೆ ಇದೊಂದು ಅದ್ಭುತ ಪರಿಹಾರ ಮಾಡ್ಕೊಳ್ಳಿ. ಅಗ್ನಿಮೂಲೆ ಅಂದರೆ ಮಲಗುವ ಕೋಣೆಯಲ್ಲಿ, ಅಂದರೆ ಗಂಡ ಹೆಂಡತಿ ಸಂಬಂಧ ಸರಿ ಇಲ್ಲ, ಪ್ರೀತಿ ವಿಶ್ವಾಸನೇ ಇಲ್ಲ, ನಂಬಿಕೆನೇ ಇಲ್ಲ, ನಾನು ಎಷ್ಟು ಪ್ರೀತಿ ಮಾಡಿದರೂ ಅವರೇ ಯಾಕೋ ನನ್ನನ್ನು ದೂರ ತಳ್ತಾರೆ ಅಂದರೆ ಈ ರೀತಿ ಏನಾದರೂ ಒಂದು ವೈಮನಸ್ಸು ಇರುತ್ತೆ, ಇಲ್ಲ ಯಾರದ್ದು ಮಾತನ್ನು ಕೇಳಿ ಈ ರೀತಿ ವೈಮನಸ್ಸು ಉಂಟಾಗ್ತಾ ಇರುತ್ತೆ ಅನ್ನೋ ಸಂದರ್ಭ ಇರುತ್ತಲ್ವ. ಈ ರೀತಿ ಇದ್ದಾಗ ಏನು ಮಾಡಬೇಕು ಅಂದರೆ ಇಲ್ಲಿ ಒಂದು ಸಣ್ಣ ಪರಿಹಾರ, ಆದರೆ ತುಂಬಾ ಅದ್ಭುತವಾದ ತಿರುವನ್ನು ತಂದುಕೊಡುತ್ತೆ. ಯಾಕಂದರೆ ನೀವು ಒಂದು ಮನೇಲಿ ವಾಸ ಮಾಡ್ತಾ ಇದ್ದೀರಾ ಅಂದರೆ ಅದು ಒಂದು ಮಂದಿರದ ಥರ. ಅದೇ ರೀತಿ ನಮಗೆ ಇಲ್ಲಿ ಪ್ರಕೃತಿದತ್ತವಾಗಿ ಸಿಗುವ ಕೆಲವು ವಸ್ತುಗಳಿದಾವಲ್ವ, ಅವು ನಮಗೆ ಎಲ್ಲ ರೀತಿಯ ಒಂದು ಆಪರ್ಚುನಿಟಿ ತಂದುಕೊಡ್ತವೆ. ಯಾವ ರೀತಿ ಅಂದರೆ ನಮ್ಮನ್ನು ವಿಶೇಷವಾಗಿಸಿಕೊಳ್ಳುವ ರೀತಿಲಿ, ಹಾಗೆ ನಮ್ಮಲ್ಲಿರುವ ಕೆಲವು ದೋಷಗಳನ್ನು ಕಳೆದುಕೊಳ್ಳುವ ರೀತಿಲಿ, ಅಂದರೆ ನಮ್ಮ ಮನಸ್ಸನ್ನು ಒಂದು ಸದ್ಗುಣಗಳತ್ತ, ಸತ್ಕಾರ್ಯಗಳತ್ತ, ಹಾಗೆ ಒಂದು ರೀತಿಯ ಪ್ರಸನ್ನತೆಯತ್ತ ಒಯ್ಯುವಂಥ ಒಂದು ಸ್ವಭಾವವನ್ನು ಉಂಟು ಮಾಡುವ ಶಕ್ತಿ ಈ ಪ್ರಕೃತಿದತ್ತ ವಸ್ತುಗಳಿವೆ. ಹಾಗಾಗಿ ಇಲ್ಲಿ ನಾನು ಹೇಳುವ ಈ ಕೆಲವು ಪರಿಹಾರಗಳನ್ನು ಮಾಡ್ಕೊಳ್ಳಿ. ಯಾವ ರೀತಿ ಅಂದರೆ ನೀವು ಗಂಡ ಹೆಂಡತಿಯ ಸಂಬಂಧದಲ್ಲಿ ಕೆಲವರಿಗೆ ವೈಮನಸ್ಸು ತುಂಬಾ ಇದೆ, ಜಗಳ ಆಗ್ತಾ ಇದೆ, ಇನ್ಯಾವುದಾವುದೋ ರೀತಿಯಲ್ಲಿ ಅಡೆತಡೆಗಳು ಉಂಟಾಗ್ತಾ ಇದ್ದಾವೆ, ಹಾಗಾಗಿ ನಾವು ಪ್ರೀತಿ ವಿಶ್ವಾಸದಿಂದ ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂದವರು ಮಲಗುವ ಕೋಣೆಯಲ್ಲಿ ಯಾವುದೇ ಕಾರಣಕ್ಕೂ ಅಗ್ನಿ ಮೂಲೆಯಲ್ಲಿ ನೀರಿನ ತಂಬಿಗೆ ಆಗಿರ್ಬೋದು, ಹಾಗೆ ಒಂದು ಬಾಟ್ಲು ಕುಡಿಲಿಕ್ಕೆ ಇಟ್ಕೊಂಡಿರ್ತೀರ ರಾತ್ರಿ, ಅದನ್ನು ಇಡಬಾರ್ದು. ಹಾಗೆ ಆದಷ್ಟು ನಿಮ್ಮ ಮನೆಯಲ್ಲಿ ಅಗ್ನಿ ಮೂಲೆಯಲ್ಲಿ ನೀರನ್ನು ಇಡಬಾರ್ದು. ಅಂದರೆ ನೀರಿನ ಕುಡಿಯುವ ನೀರಿನ ಟ್ಯಾಂಕ್ ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಒಂದು ಕೊಡಪಾನ ತುಂಬಿಡೋದಾಗಿರ್ಬೋದು, ಈ ರೀತಿಯಾಗಿ ನಲ್ಲಿ ಆಗಿರ್ಬೋದು, ಆ ರೀತಿ ಇರಬಾರ್ದು. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಅಗ್ನಿಯ ಮೂಲೆಯಲ್ಲಿ ನೀರನ್ನು ಇಡಬಾರ್ದು. ಹಾಗೆ ನೀವು ಅಗ್ನಿಯ ಮೂಲೆಯಲ್ಲಿ ಒಂದು ಬೌಲಲ್ಲಿ, ಟ್ರಾನ್ಸ್ಪರೆಂಟ್ ಬೌಲ್ ತಗೊಳ್ಳಿ, ಗಾಜಿನ ಬೌಲ್ ತಗೊಳ್ಳಿ, ನಿಮ್ಮ ಕೈಲಿ ಒಂದು ಮುಷ್ಟಿ ಅಕ್ಕಿಯನ್ನು ಆ ಬೌಲಿಗೆ ಹಾಕಿ ನಂತರ ಅದರಲ್ಲಿ ಒಂದು ರೂಪಾಯಿ ಕಾಯಿನು ಇಲ್ಲ ಎರಡು ರೂಪಾಯಿ ಕಾಯಿನನ್ನು ಹಾಕಿ ಅದನ್ನು ಅಗ್ನಿ ಮೂಲೆಯಲ್ಲಿ ಇಟ್ಬಿಡಿ. ತುಂಬ ಒಳ್ಳೆಯದಂದರೆ ತುಂಬ ಒಳ್ಳೆಯದು. ಅದನ್ನು ಮಂತ್ಲಿ ಅಂದರೆ ತಿಂಗಳಿಗೆ ಒಂದು ಸಾರಿ ಅಮಾವಾಸ್ಯೆ ದಿನ ಆ ಅಕ್ಕಿಯನ್ನು ಪಕ್ಷಿಗಳಿಗೆ, ಗುಬ್ಬಿಗಳಿಗೆ ಈ ರೀತಿ ತಿನ್ನಲಿಕ್ಕೆ ಆಹಾರವಾಗಿ ಕೊಟ್ಬಿಡಿ. ಹಾಗೆ ಆ ಎರಡು ರೂಪಾಯಿ ಕಾಯಿನನ್ನು ನೀವು ಒಂದು ಯಾವುದಾದ್ರೂ ದೇವಸ್ಥಾನದ ಹುಂಡಿಗಾದರೂ ಹಾಕ್ಬೋದು, ಇಲ್ಲ ಅಂದರೆ ಯಾರಿಗಾದರೂ ದಾನವಾಗಾದರೂ ಕೊಡ್ಬೋದು. ಅಂದರೆ ನಿಮ್ಮ ದೋಷಗಳು ನಿವಾರಣೆ ಆಗ್ತವೆ. ನೀವು ಅಂದರೆ ಒಂದು ಸಂಬಂಧದಲ್ಲಿರುವ ವೈಮನಸ್ಸು ಅಂತರ ಕಡಿಮೆ ಆಗತ್ತೆ, ಅಂದರೆ ಪ್ರೀತಿ ವಿಶ್ವಾಸ ಬಾಂಡಿಂಗ್ ಹೆಚ್ಚಾಗತ್ತೆ ಅನ್ನೋ ರೀತಿ ಇಲ್ಲಿ ವಿಚಾರ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದನ್ನು ಮಾಡ್ಕೊಂಡು ನೋಡಿ ನಿಮಗೆ ಅಲ್ಲಿ ಎಷ್ಟು ಪರಿವರ್ತನೆ ಸಿಗತ್ತೆ ಒಂದು ಸಕಾರಾತ್ಮಕವಾಗಿ ಎಲ್ಲ ರೀತಿಲೂ. ಅಂದರೆ ಒಂದು ಹಣಕಾಸಿನ ವಿಚಾರದಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ ಅಂದರೂ ಕೂಡ ಈ ರೆಮಿಡಿ ತುಂಬ ಉತ್ತಮವಾದ ಫಲವನ್ನು ತಂದುಕೊಡುತ್ತೆ. ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕಷ್ಟೇ. ಖಂಡಿತವಾಗಿ ಪ್ರತಿ ಅಮಾವಾಸ್ಯೆಗೊಂದ್ಸರಿ ಮಾಡಿಕೊಂಡ್ರು ಸಾಕು. ಈಗ ನಿನ್ನೆ ಅಮಾವಾಸ್ಯೆ ಆಗಿರೋದ್ರಿಂದ ನಾವು ಈ ನವರಾತ್ರಿಯಲ್ಲಿ ಮಾಡ್ಕೊಳ್ಬೋದು, ಅಂದರೆ ಗುರುವಾರದ ದಿನ ಮಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ. ನೆಕ್ಸ್ಟ್ ಅಮಾವಾಸ್ಯೆ ಬರುತ್ತಲ್ಲ, ಆವಾಗ ಅದನ್ನು ಆ ಅಕ್ಕಿಯನ್ನು ತೆಗೆದು ಗುಬ್ಬಿಗಳಿಗೆ, ಪಕ್ಷಿಗಳಿಗೆ ಕೊಟ್ಬಿಡಿ. ಎರಡು ರೂಪಾಯಿ ಕಾಯಿನನ್ನು ಯಾರಿಗಾದರೂ ದಾನ ಮಾಡಿಬಿಡಿ. ಮತ್ತೆ ನಂತರ ಅದೇ ಬೌಲಲ್ಲಿ ಬೌಲನ್ನು ಚೆನ್ನಾಗಿ ತೊಳೆದು ಬಟ್ಟೆಯಲ್ಲಿ ಒರೆಸಿ ಮತ್ತೆ ಅದೇ ಬೌಲಲ್ಲಿ ಆ ರೀತಿ ಹಾಕಿ ಮತ್ತೆ ಅಗ್ನಿಮೂಲೆಯಲ್ಲಿ ಇಡ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ಅಭಿವೃದ್ಧಿನೂ ಆಗುತ್ತೆ. ಹಾಗೆ ಕೆಲಸ ಕಾರ್ಯಗಳಲ್ಲೂ ಯಾವೆಲ್ಲ ಒಂದು ರೀತಿಯ ಅಡೆತಡೆಗಳು ಕಾಡ್ತಾ ಇರ್ತವಲ್ಲೋ ಅವೆಲ್ಲವೂ ದೂರವಾಗ್ತವೆ. ಅಂದರೆ ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ನಮ್ಮ ಮನೆಯಲ್ಲಿ ಕೆಲವು ವಾಸ್ತು ದೋಷಗಳಿಂದ ನಾವು ಕೆಲವೊಂದು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೇವೆ. ಹಾಗೆ ಈ ಸಣ್ಣ ಪುಟ್ಟ ಒಂದು ಪರಿಹಾರಗಳನ್ನು ಮಾಡಿಕೊಂಡ್ರೂ ಕೂಡ ಆ ಅಗ್ನಿದೇವನಿಗೆ ಸಮರ್ಪಣೆ ಮಾಡಿದ ನಿಮ್ಮ ಒಂದು ಶರಣಾಗತಿಯ ಭಾವ ಅಲ್ಲಿ ಕೆಲಸ ಮಾಡುತ್ತೆ. ಹಾಗಾಗಿ ಇಲ್ಲಿ ಪ್ರತಿಯೊಂದಕ್ಕೂ ಜೀವ ಇದೆ ಅಂತೇಳಿ ನಾವು ನೋಡಿದಾಗ ಖಂಡಿತವಾಗಿಯೂ ಅವುಗಳು ನಮಗೆ ಸ್ಪಂದಿಸ್ತವೆ ಅನ್ನುವ ಅನುಭವಕ್ಕೆ ನೀವು ಸಾಕ್ಷಿ ಆಗ್ತೀರಾ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಯಾವ ರೀತಿ ಒಂದು ನಂಬಿಕೆಯಿಂದ ಪ್ರತಿಸ್ಪಂದಿಸ್ತೀರೋ ಅದೇ ರೀತಿ ಆ ಒಂದು ವಾತಾವರಣವು ಕೂಡ ನಿಮಗೆ ಸ್ಪಂದಿಸ್ತದೆ, ಆ ಪ್ರಕೃತಿಯು ಕೂಡ ನಿಮಗೆ ಸ್ಪಂದಿಸ್ತದೆ. ಹಾಗೆ ಇಲ್ಲಿ ತುಂಬ ಹಣನೇ ಖರ್ಚು ಮಾಡಬೇಕು ಅಂತ ಇಲ್ಲ. ಒಂದು ಯಾರ ಹತ್ರನಾರು ಒಂದು ಕಷ್ಟ ಅಂತ ಹೇಳಿ ಪರಿಹಾರಕ್ಕೆ ಅಂತ ಹೋದರೆ ಅಲ್ಲಿ ಸುಮಾರಷ್ಟು ದುಡ್ಡು ಕೇಳ್ತಾರಲ್ವ. ಹಾಗೆ ಈ ಸಣ್ಣ ಪುಟ್ಟ ಕೆಲವು ಪರಿಹಾರಗಳನ್ನು ಮಾಡ್ಕೊಳ್ಳಿ. ದುಡ್ಡು ಕೊಟ್ಟೆ ನೀವು ಸಮಸ್ಯೆಗೆ ಪರಿಹಾರ ತಗೋಬೇಕು ಅಂತ ಇಲ್ಲ. ಈ ರೀತಿ ನಂಬಿಕೆಯಿಂದ ಕೆಲವೊಂದು ಪರಿಹಾರಗಳು ನಿಮಗೆ ಸಿಗ್ತಾ ಇದ್ದಾವೆ ಅಂದರೆ, ಈ ಸಮಯದಲ್ಲಿ ಗುರುವಿನ ಶರಣದಲ್ಲಿದ್ದೀರಾ, ಒಂದು ನಂಬಿಕೆಯಿಂದ ಈ ರೀಡಿಂಗ್ ನೋಡ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ಆ ಸಮಯದಲ್ಲಿ ನಿಮಗೆ ಏನು ಬೇಕು ಅನ್ನೋದು ಆ ಗುರುವಿಗೆ ಗೊತ್ತಿರತ್ತೆ. ಹಾಗಾಗಿ ಇಲ್ಲಿ ನಿಮಗೆ ಪರಿಹಾರದ ಮೂಲಕ ಅವರು ಒಂದು ಕಮ್ಯುನಿಕೇಟ್ ಮಾಡ್ತಾರೆ. ಅಂದರೆ ಆ ರೀತಿಯ ಒಂದು ಪರಿಹಾರಗಳು ನಿಮ್ಮ ಜೀವನದಲ್ಲಿ ಆ ಸಮಯದಲ್ಲಿ ಅತ್ಯಗತ್ಯ ಆಗಿರುತ್ತೆ. ಹಾಗಾಗಿ ಅದು ನಮಗೆ ಸಿಗುತ್ತೆ ಅನ್ನುವ ಒಂದು ನಂಬಿಕೆಯಿಂದ ಮಾಡಿಕೊಂಡಾಗ ಖಂಡಿತವಾಗಿಯೂ ನಿಮಗೆ ಬಹಳಷ್ಟು ಚೇಂಜಸ್ ಕಾಣ್ತಾ ಹೋಗುತ್ತೆ. ಪರಿಹಾರ ಮಾಡ್ಕೊಂಡು ನೋಡಿ, ನಂತರ ನಿಮ್ಮ ಅನುಭವಕ್ಕೆ ಬರುತ್ತೆ. ನಂತರ ಕಮೆಂಟ್ ಮಾಡಿ ತಿಳಿಸಿ. ವೈಯಕ್ತಿಕ ರೀಡಿಂಗ್ ಮಾಡಿದಾಗ ನಾವು ಒಬ್ಬೊಬ್ಬರಿಗೆ ರೀಡಿಂಗ್ ಮಾಡ್ತೀವಲ್ವ, ಆವಾಗ ನಾವು ಈ ರೀತಿ ರೆಮಿಡಿಗಳನ್ನೇ ಹೇಳಬೇಕಾಗತ್ತೆ. ಹಾಗಾಗಿ ಇಲ್ಲಿ ನಾನು ಜನರಲ್ ರೀಡಿಂಗ್ ಮಾಡಿರೋದ್ರಿಂದ ಎಲ್ಲರಿಗೂ ಸೇರಿಯೇ ಹೇಳ್ತಾ ಇದ್ದೀನಿ. ಖಂಡಿತ ಮಾಡ್ಕೊಂಡು ನೋಡಿ, ಅದ್ಭುತವಾದ ಒಂದು ಉನ್ನತವಾದ ಬದಲಾವಣೆಯನ್ನು ನೀವು ಅನುಭವಿಸ್ತೀರಾ. ಹಾಗೆ ಇಲ್ಲಿ ಈ ಸಮಯದಲ್ಲಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ದಾನ ಧರ್ಮದ ಸೇವೆಯನ್ನು ಮಾಡಿದಿರಲ್ಲ, ಅದಕ್ಕೆ ಪ್ರತಿಫಲವೆಂಬಂತೆ ನಿಮ್ಮ ಜೀವನದಲ್ಲಿ ನೀವು ಬಯಸಿದ ರೀತಿಯಲ್ಲೇ ಕೆಲವು ಸಮೃದ್ಧಿಗಳು ನಿಮ್ಮ ಕಡೆ ಆಕರ್ಷಣೆ ಆಗ್ತಾ ಇದ್ದಾವೆ. ನೀವು ನಂಬಿಕೆ ಇಟ್ಟು ಅವುಗಳನ್ನು ಸ್ವಾಗತ ಮಾಡಬೇಕು ಅನ್ನೋ ರೀತಿಲಿ. ಯಾವುದೇ ಕಾರಣಕ್ಕೂ ನಾನು ಇಷ್ಟು ಎಲ್ಲ ರೀತಿಲೂ ನಾನು ಪರಿಶ್ರಮ ಪಟ್ಟೆ, ನನಗೆ ಯಾವುದೇ ರೀತಿ ಫಲ ಸಿಕ್ಕಿಲ್ಲ ಅಂತೇಳಿ ನಿರಾಸೆಗೆ ಒಳಗಾಗಬೇಡ್ರಿ. ಯಾಕಂದರೆ ಜೀವನ ಅಂದಮೇಲೆ ಇಲ್ಲಿ ಏರಿಳಿತಗಳನ್ನು ನಾವು ಕಾಣಲೇಬೇಕಾಗತ್ತೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲೂ ಕೆಲವು ಏರಿಳಿತಗಳು ಕಂಡಿದ್ದೀರಾ, ಅವುಗಳೇ ಅಂತ್ಯ ಅಲ್ಲ, ಅವುಗಳಿಗೆ ಉತ್ತಮವಾದ ಪರಿವರ್ತನೆ ಸಿಗುವ ಸಮಯ ಬಂದಿದೆ. ಅಂದರೆ ನಿಮ್ಮ ಒಂದು ತಾಳ್ಮೆ ಹಾಗೆ ಸಂಘರ್ಷ, ಹೋರಾಟಕ್ಕೆ, ಪರಿಶ್ರಮಕ್ಕೆ ಫಲ ಸಿಗುವ ಸಮಯ ನಿಮಗೆ ಎದುರಾಗ್ತಾ ಇದೆ. ನೀವು ನಂಬಿಕೆಯಿಂದ ಅದನ್ನು ಸ್ವಾಗತ ಮಾಡಿ ಅನ್ನೋ ರೀತಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಬದಲಾವಣೆ ಖಂಡಿತವಾಗಿಯೂ ನಿಮ್ಮನ್ನು ಹುಡುಕಿ ಬರ್ತಾ ಇದೆ. ಯಾಕಂದರೆ ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳೇ ನಿಮಗೆ ಅದರ ಜೊತೆ ಕಮ್ಯುನಿಕೇಟ್ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನೀವು ನಂಬಿಕೆ ಇಟ್ಟು ನೀವು ಆ ವಿಚಾರವನ್ನು ಸ್ವಾಗತ ಮಾಡಿ, ಅಂದರೆ ಅವುಗಳನ್ನು ಮನಸ್ಸಲ್ಲಿ ಯೋಜಿಸಿ ಯೋಚನೆ ಮಾಡಿ, ಖಂಡಿತವಾಗಿಯೂ ಅವುಗಳು ನಿಮಗೆ ಆದಷ್ಟು ಬೇಗನೆ ಪ್ರತಿಸ್ಪಂದಿಸ್ತವೆ. ಒಟ್ಟಾರೆಯಾಗಿ ನೀವು ಹಿಂದಿನ ದಿನಗಳಲ್ಲಿ ಯಾವೆಲ್ಲ ರೀತಿಯಲ್ಲಿ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಸೇವೆಯನ್ನು ಮಾಡಿದಿರಲ್ಲ, ಅದನ್ನು ಮುಂದಿನ ದಿನಗಳಲ್ಲಿ ಪ್ರತಿಫಲದ ರೂಪದಲ್ಲಿ ನೀವು ಕೆಲವು ಬದಲಾವಣೆಗಳು ಹಾಗೆ ಕೆಲವು ವಿಚಾರಗಳಲ್ಲಿ ಅವುಗಳನ್ನು ಸೆಲೆಬ್ರೇಟ್ ಮಾಡುವ ರೀತಿಲಿ ನೀವು ನಿಮ್ಮ ಜೀವನದಲ್ಲಿ ಆ ಸಂತೋಷದ ಕ್ಷಣಗಳನ್ನು ಅನುಭವಿಸ್ತೀರಾ ಅನ್ನೋ ರೀತಿಲಿ. ಅಂದರೆ ಮುಂದಿನ ದಿನಗಳಲ್ಲಿ ನೀವು ಒಂದು ಸೆಲೆಬ್ರೇಟ್ ಮಾಡುವಂಥ ಅದ್ಭುತ ಕ್ಷಣ ನಿಮಗೆ ಸಿಗುತ್ತೆ. ಹಾಗೆ ಈ ವಾರದಲ್ಲಿ ನಿಮಗೆ ಒಂದು ಅದ್ಭುತವಾದ ಉಡುಗೊರೆ ಕೂಡ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಈ ಸಮಯದಲ್ಲಿ ಕೆಲವರ ಎನರ್ಜಿ ಪ್ರಕಾರ ನಾನು ತುಂಬ ತಪ್ಪು ಮಾಡಿದ್ದೀನಿ, ತಪ್ಪು ನಿರ್ಧಾರಗಳೊಂದಿಗೆ ನನ್ನ ಜೀವನದಲ್ಲಿ ನಾನು ತುಂಬ ಕೆಟ್ಟ ಪರಿಸ್ಥಿತಿಯನ್ನು ಎದುರಿಸ್ದೆ, ಸಂದರ್ಭಗಳನ್ನು ಎದುರಿಸ್ದೆ ಅನ್ನೋ ರೀತಿಯಲ್ಲಿ ಯೋಚನೆ ಮಾಡ್ತಿದ್ದೆ. ಅಂದರೆ ಕೆಲವು ವಿಚಾರಗಳಲ್ಲಿ ಮೋಸ ಹೋದೆ ಅಂತೇಳಿ. ಆದರೆ ಇಲ್ಲಿ ಬಾಬಾ ನಿಮಗೆ ಒಂದು ಸಮಾಧಾನದ ಪರಿವರ್ತನೆ ಕೊಡ್ತಿದ್ರೆ, ತಪ್ಪುಗಳ ಆದಮೇಲೆ ಕೆಲವರಿಗೆ ಪರಿವರ್ತನೆ ಸಿಗೋದು ಅಂದರೆ ಆ ತಪ್ಪುಗಳ ಆಧಾರದ ಮೇಲೆ ನೀವು ಸರಿ ಹೆಜ್ಜೆ ಇಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಆ ತಪ್ಪುಗಳನ್ನು ಕೊರಗುವ ರೀತಿಯಲ್ಲಿ ತಗೊಳ್ಬೇಡಿ. ಆದದ್ದು ಆಗಿ ಹೋಯಿತು, ಆ ತಪ್ಪುಗಳೇ ನನ್ನ ಜೀವನದಲ್ಲಿ ಒಂದು ಹೊಸ ತಿರುವನ್ನು ತಂದುಕೊಟ್ಟಿದೆ, ಹೊಸ ಹೆಜ್ಜೆ ಇಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ ಅನ್ನೋ ರೀತಿಯಲ್ಲಿ ಆ ತಪ್ಪುಗಳನ್ನು ಕೇವಲ ಒಂದು ಪಾಠದ ರೀತಿಯಲ್ಲಿ ನೋಡಿ ಮುಂದೆ ಸಾಗಿ. ಅಂದರೆ ಹಿಂದೆ ಮಾಡಿದ್ರ ಬಗ್ಗೆನೇ ನೀವು ಎಷ್ಟು ದಿನ ಅಂತ ಚಿಂತೆ ಮಾಡ್ತಾ ಕೊರಗ್ತಾ ನಿಮ್ಮ ಮುಂದಿನ ಜೀವನದಲ್ಲಿ ನಿಮಗೆ ಸಿಗಬೇಕಾಗಿರುವ ಒಳ್ಳೆಯದನ್ನು ತಡೆ ಹಿಡಿತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ನೀವು ನಿಮ್ಮ ಜೀವನದಲ್ಲಿ ಹಿಂದೆ ಏನು ಮಾಡಿದ್ರೋ ಆ ತಪ್ಪುಗಳನ್ನು ಮರ್ತು ಬಿಡಿ. ಮುಂದೆ ಒಂದು ಒಳ್ಳೆಯ ನಿರ್ಧಾರದೊಂದಿಗೆ ಏನೀಗ ಪರಿವರ್ತನೆ ಹೊಂದಿ ಮುಂದೆ ಹೆಜ್ಜೆ ಇಟ್ಟಿದ್ರಲ್ಲ, ಅಲ್ಲೇ ನಿಮಗೆ ಒಂದು ಒಳ್ಳೆಯ ತಿರುವು ಸಿಗುತ್ತೆ. ಯಾಕಂದರೆ ಪ್ರತಿ ಕ್ಷಣನೂ ಕೂಡ ಭಗವಂತ ಕ್ಷಮಿಸ್ತಾನೆ. ಯಾಕಂದರೆ ಆ ಗುರುವಿಗಾಗಿರ್ಬೋದು, ನೀವು ನಂಬಿದ ದೇವರುಗಳಿಗಾಗಿರ್ಬೋದು, ಒಂದು ಏನೋ ಒಂದು ಆಸೆ ಇರುತ್ತೆ ಅಂದರೆ ನೀವು ಕೂಡ ನಿಮ್ಮ ತಪ್ಪುಗಳನ್ನು ಅರ್ಥಕೊಂಡು ನೀವು ಆ ವಿಚಾರಗಳಲ್ಲಿ ಪರಿವರ್ತನೆ ತಗೊಂಡು ಮುಂದೆ ಸಾಗಬೇಕು. ನೀವು ಅಂದ್ಕೊಂಡದ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊಳ್ತಾ ಉತ್ತಮ ಒಂದು ಮಾನವೀಯತೆ ಆಗಿರ್ಬೋದು, ಮನುಷ್ಯತ್ವದ ಗುಣಗಳೊಂದಿಗೆ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು ಅನ್ನೋದು ಆ ಗುರುವಿನ ಇಚ್ಛೆಯಾಗಿದೆ. ಹಾಗಾಗಿ ಇಲ್ಲಿ ಪ್ರತಿ ಬಾರಿನೂ ನೀವು ತಪ್ಪು ಮಾಡಿ ಒಂದು ಶರಣಾಗತಿಯ ಭಾವದಿಂದ ಪಶ್ಚಾತ್ತಾಪ ಪಟ್ಟು ಅವ್ರ ಹತ್ರ ಹೋದಾಗ ಅವರು ಕ್ಷಮಿಸಿ ಮತ್ತೊಂದು ಅವಕಾಶವನ್ನು ನಿಮಗೆ ಕೊಡ್ತಾನೆ ಹೋಗ್ತಾರೆ. ಹಾಗಾಗಿ ಇಲ್ಲಿ ಕೂಡ ಅಂಥವರಿಗೆ ಮತ್ತೊಂದು ಅವಕಾಶ ಸಿಕ್ಕಿದೆ, ಅದಕ್ಕೆ ತಕ್ಕ ಹಾಗೆ ಪರಿವರ್ತನೆಗಳನ್ನು ತಗೊಂಡಿದ್ದೀರಾ. ಇಲ್ಲಿ ಬಾಬಾ ಹೇಳ್ತಿದ್ದಾರೆ, ನಾನು ನಿಮ್ಮನ್ನು ಕ್ಷಮಿಸಿದ್ದೀನಿ, ಈ ಸಮಯದಲ್ಲಿ ನಿಮ್ಮ ಒಂದು ಒಳ್ಳೆಯ ಉತ್ತಮವಾದ ಕರ್ಮಗಳಿಗೆ ತಕ್ಕ ಹಾಗೆ ನಾನು ಪ್ರತಿಸ್ಪಂದಿಸ್ತೀನಿ, ಮುಂದೆ ಸಾಗಿ ನಾನು ನಿಮ್ಮ ಜೊತೆಗಿದ್ದೀನಿ. ತಪ್ಪಾಗೋದು ಸಹಜ, ಹಾಗಂತ ಆ ತಪ್ಪೇ ಕೊನೆಯಲ್ಲ, ಆ ತಪ್ಪು ಕೂಡ ನಿಮ್ಮ ಜೀವನದ ಆರಂಭವಾಗಿರುತ್ತೆ. ಆ ದೃಷ್ಟಿಕೋನದಿಂದ ನೀವು ಜೀವನದಲ್ಲಿ ಮುಂದೆ ಸಾಗಿದಾಗ ನಾನು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಇಲ್ಲಿ ನಿಮಗೆ ಈ ಸಮಯದಲ್ಲಿ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಒಂಬತ್ತು ದಿನಗಳ ಸಂಕಲ್ಪದ ರೀತಿಯಲ್ಲಿ ನೀವು ದೀಪಾರಾಧನೆ ಮಾಡ್ತಾ ಇದ್ದೀರೋ, ಇಲ್ಲಾಂದರೆ ಸಾಯಿ ಸಚ್ಚರಿತ್ರೆ ಪಾರಾಯಣ ಮಾಡ್ತಾ ಇದ್ದೀರೋ, ಖಂಡಿತವಾಗಿಯೂ ಈ ಒಂಬತ್ತು ನವರಾತ್ರಿಯ ದಿನಗಳು ಏನಿದಾವಲ್ವ, ಇವು ಬಾಬಾರವರಿಗೆ ಪ್ರಮುಖವಾದ ದಿನಗಳಾಗಿದ್ದಾವೆ. ಹಾಗಾಗಿ ಇಲ್ಲಿ ನೀವು ವಿಶೇಷವಾದ ಫಲವನ್ನು ಆದಷ್ಟು ಬೇಗನೆ ಪಡ್ಕೊಳ್ತೀರ. ನಿಮ್ಮ ನಿಷ್ಠೆಗೆ ತಕ್ಕ ಹಾಗೆ ಪ್ರತಿಫಲ ನಿಮಗೆ ಸಿಗ್ತಾ ಹೋಗುತ್ತೆ ಗುರುವಿನ ಆಶೀರ್ವಾದದಿಂದ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಹಾಗಾಗಿ ನೀವು ಮಾಡುವ ಪ್ರತಿಯೊಂದು ಸೇವೆಗೂ ಅದರದ್ದೇ ಆದ ವಿಶೇಷವಾದ ಒಂದು ಸ್ಥಾನಮಾನ ಗೌರವವನ್ನು ನಿಮ್ಮ ಜೀವನದಲ್ಲಿ ಸಿಗುವಂತೆ ಮಾಡುತ್ತೆ ಆ ಒಂದು ಸೇವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಶ್ರದ್ಧೆ ಸಬೂರಿಯಿಂದ ನೀವು ಮಾಡಿದ ಪ್ರತಿಯೊಂದು ಸೇವೆಯಲ್ಲೂ ನಾನು ಇರ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಒಳ್ಳೆಯದೇ ಆಗ್ತಾ ಹೋಗುತ್ತೆ. ನೀವು ಅಂದ್ಕೊಳ್ಬೋದು, ನಾನು ತುಂಬ ಒಳ್ಳೆಯದೇ ಮಾಡಿದೆ, ಆದರೆ ನನಗೆ ತುಂಬ ಅನ್ಯಾಯ ಆಗಿದೆ, ಮೋಸ ಆಗಿದೆ. ಎಲ್ಲದೂ ಕೂಡ ಒಂದು ಪಾಠ, ಪರಿವರ್ತನೆ. ಹಾಗೆ ನೀವು ಮುಂದೆ ಹೊಸದೊಂದು ತಿರುವನ್ನು ಪಡ್ಕೊಳ್ಳೋಕ್ಕೆ, ವಿಶೇಷವಾದನ್ನು ಪಡ್ಕೊಳ್ಳೋಕ್ಕೆ ಇಲ್ಲಿ ನಿಮಗೆ ಕೆಲವು ಅಡೆತಡೆಗಳಿಂದ ಸೋಲ್ ಅನುಭವಿಸುವ ಕೆಲವೊಂದು ಅವಕಾಶ ಸಿಕ್ಕಿರುತ್ತೆ ಅಷ್ಟೇ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅದನ್ನೇ ಕುಗ್ಗುವ ರೀತಿಯಲ್ಲಿ, ದುರ್ಬಲತೆಯ ರೀತಿಯಲ್ಲಿ ನೀವು ತಗೊಂಡಾಗ ನಿಮ್ಮ ಜೀವನದಲ್ಲಿ ಮುಂದೆ ಏನು ಸಿಗಬೇಕು ಅಂತ ಇರುತ್ತಲ್ಲ, ಅದರಲ್ಲಿ ಅಡೆತಡೆಗಳನ್ನು ಉಂಟು ಮಾಡ್ಕೊಳ್ತೀರ. ಹಾಗಾಗಿ ಆ ರೀತಿಯ ವಿಚಾರಗಳನ್ನು ಕೈಬಿಡಿ, ಮುಂದೆ ಹೋಗ್ತಾನೆ ಹೋಗಬೇಕು. ಜೀವನದಲ್ಲಿ ಏನೇ ಆಗಲಿ ಏನೇ ಆಗದೇ ಇರಲಿ ನಿಲ್ಲಬಾರ್ದು, ಮುಂದೆ ಹೋಗ್ತಾನೆ ಇರಬೇಕು ಅನ್ನೋ ರೀತಿಲಿ. ಹಾಗೆ ಈಗ ಸಿಕ್ಕ ಜೀವನದ ಬಗ್ಗೆ ನಿಮಗೆ ತೃಪ್ತಿ ಇರಬೇಕು. ಆಗ ಮುಂದೆ ನಿಮಗೆ ಅದಕ್ಕಿಂತ ಹೆಚ್ಚು ಒಳ್ಳೆಯದು ಸಿಗ್ತಾ ಹೋಗುತ್ತೆ. ಈಗ ಸಿಕ್ಕಿದರ ಬಗ್ಗೆ ನೀವು ಪದೇ ಪದೇ ಕಡೆಗಣಿಸ್ತಾ ಅದನ್ನು ತಿರಸ್ಕಾರ ಮಾಡಿದಷ್ಟು ನಿಮ್ಮ ಜೀವನದಲ್ಲಿ ಆ ತಿರಸ್ಕಾರದ ಭಾವನೆ ಅತಿ ಹೆಚ್ಚು ನಕಾರಾತ್ಮಕತೆಯನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಹೋಗುತ್ತೆ. ಅದರಿಂದ ನೀವು ಇನ್ನೂ ದುರ್ಬಲರಾಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತದೆ. ಹಾಗಾಗಿ ಇಲ್ಲಿ ಕುಗ್ಗೋದು ಬೇಡ, ಹಾಗೆ ದುರ್ಬಲತೆಗೆ ಜಾರೋದು ಬೇಡ. ಪ್ರತಿಯೊಂದು ಹಂತದಲ್ಲೂ ಒಂದು ಪರಿವರ್ತನೆ ಅಂತ ಸಿಗುತ್ತೆ, ಯಾವುದೂ ಕೂಡ ಇಲ್ಲಿ ಸ್ಥಿರವಾಗಿರೋದಿಲ್ಲ. ಹಾಗಾಗಿ ನೀವು ಅದರ ಮೇಲೆ ಫೋಕಸ್ ಮಾಡಿ ನಿಮ್ಮ ಜೀವನದಲ್ಲಿ ಪ್ರತಿಯೊಂದು ಕ್ಷಣವೂ ಕೂಡ ಒಂದು ಬದಲಾವಣೆಯತ್ತ ನಿಮ್ಮನ್ನು ಒಯ್ತಾ ಇದೆ, ಒಂದು ಒಳ್ಳೆಯದರತ್ತ ತೊಗೊಂಡು ಹೋಗ್ತಾ ಇದೆ ಅನ್ನುವ ನಿಮ್ಮ ವಿಶ್ವಾಸ ನಿಮ್ಮನ್ನು ಗೆಲ್ಲಿಸುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನೀವು ನಿಲ್ಬೇಡಿ, ಮುಂದೆ ಸಾಗಿ. ನೀವು ಎಷ್ಟು ಗುರುವಿನಲ್ಲಿ ದೃಢವಾದ ನಂಬಿಕೆ ಇಟ್ಟು ಒಂದು ಒಳ್ಳೆಯ ವಿಚಾರದ ಬಗ್ಗೆ ಹಾಗೆ ಒಂದು ಒಳ್ಳೆಯ ಉದ್ದೇಶದ ಕರ್ಮದ ಬಗ್ಗೆ ನೀವು ಜಾಗೃತಿಯನ್ನು ಮೂಡಿಸ್ಕೊಳ್ತಾ ಹೋಗ್ತೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಒಳ್ಳೆಯದು ಅನ್ನೋದು ಎದುರಾಗ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರ ಒಂದು ಸಂಪರ್ಕದ ಮೇರೆಗೆ ನಿಮಗೆ ಕೆಲವು ವಿಚಾರಗಳು ನಿಮ್ಮ ಜೀವನಕ್ಕೆ ಹತ್ತಿರವಾದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.